Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಂಚಿಕೆ ಶುರುವಿನಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಈಗಾಗಲೇ ರೋಹಿಣಿ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ ಅಂತ ಹೇಳಿಬಿಟ್ಟು ಕುತ್ಕೊಂಡು ಅಳ್ತಾ ಇರ್ತಾರೆ. ಮನೋಜ ಸಮಾಧಾನ ಮಾಡೋದಕ್ಕೆ ಬಂದ್ರೂ ಕೂಡ ಸಮಾಧಾನ ಆಗೋ ರೀತಿ ಕಾಣಿಸ್ತಾನೆ ಇಲ್ಲ. ಮನೋಜ, ನಿನಗೆ ಸ್ವಲ್ಪನೂ ಕೂಡ ಸ್ವಾಭಿಮಾನ ಅನ್ನೋದೇ ಇಲ್ವಾ? ಆ ಸೂರ್ಯ ನೋಡಿದ್ರೆ ಅಷ್ಟೊಂದೆಲ್ಲ ಬೈತಾ ಇರ್ತಾನೆ, ಮನೆ ಖರ್ಚಿಗೆ ದುಡ್ಡು ಕೊಡೋದಿಲ್ಲ ಅಂತ ನಿನಗೇನು ಅನ್ಸೋದೇ ಇಲ್ವಾ? ನಾನು ನಿನ್ನನ್ನು ನಂಬ್ಕೊಂಡು ಈ ಮನೆಗೆ ಬಂದಿದ್ದೀನಿ, ನೀನೇ ನನಗೆ ಸಪೋರ್ಟಿವ್ ಆಗಿ ಮಾತಾಡದೇ ಇದ್ದರೆ ಹೇಗೆ ಅಂತ ಹೇಳಿ ಬೈತಾ ಇರ್ತಾಳೆ. ಆದರೆ ಅದನ್ನೆಲ್ಲ ತಲೆಗೆ ಹಾಕೋಬೇಡ ರೋಹಿಣಿ, ಅವನು ಹಂಗೇನೆ, ಅವನು ಒಂಥರ ರೌಡಿ, ಅವನ ಜೊತೆಗೆ ನಾನು ಮಾತಾಡೋದಕ್ಕಾಗುತ್ತಾ ಅಂತ ಹೇಳಿ, ಅವನು ದಡ್ಡ, ಅವನು ಬುದ್ಧಿವಂತ ಅಲ್ಲ, ಅದಕ್ಕೆ ಅವನು ಆ ರೀತಿ ಎಲ್ಲ ಮಾತಾಡ್ತಾನೆ ಅಂತ ಹೇಳಿ ಮನೋಜ ಹೇಳ್ತಾ ಇರ್ತಾನೆ. ಇಲ್ಲಿ ದಡ್ರು ಯಾರು ಬುದ್ಧಿವಂತರು ಯಾರು ಅನ್ನೋದು ಬರೋದಿಲ್ಲ. ಮನೆ ಖರ್ಚಿಗೆ ಯಾರು ದುಡ್ಡನ್ನು ಕೊಡ್ತಾರೋ ಅವರನ್ನ ಇಲ್ಲಿ ಎಲ್ಲರೂ ಗೌರವದಿಂದ ಬೆಲೆ ಕೊಟ್ಟು ಮಾತಾಡಿಸ್ತಾರೆ. ಆದರೆ ನಮಗೆ ಇಲ್ಲಿ ಯಾವುದೇ ರೀತಿ ಬೆಲೆ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ಅವನು ತಂದಾಕ್ತಾ ಇರೋ ಅನ್ನನ ತಿನ್ಕೊಂಡು ನಾವಿದ್ದೀವಿ. ಎಷ್ಟೋ ಸಲ ಮೀನಾ ನನಗೆ ಹೇಳಿದ್ದಾಳೆ, ನನ್ನ ಗಂಡ ತಂದಿರೋದು ನನ್ನ ಗಂಡಂದು ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಆಗ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ, ಇದು ಯಾಕೆ ನಿನ್ಗೆ ಯಾವುದು ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಬೈತಾ ಇರ್ತಾರೆ. ಅಷ್ಟರಲ್ಲೇ ಮನೋಜ ಮುಟ್ಟಿ ಸಮಾಧಾನ ಮಾಡೋದಕ್ಕೆ ಹೋದಾಗ ಮುಟ್ಬೇಡ ನೀನು ಅಂತ ಹೇಳಿ ಜೋರಾಗಿ ಕಿರ್ಚ್ತಾಳೆ. ಅಲ್ಲಿಗೆ ಶಾಂತಿನೂ ಕೂಡ ಹೊಡ್ಕೊಂಡು ಬರ್ತಾರೆ. ಅಳ್ಬೇಡ ಅಮ್ಮ, ನೀನು ಅಳ್ತಾ ಇದೀಯಾ, ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ, ಅವನ ಮಾತನ್ನೆಲ್ಲ ನಿನ್ನ ತಲೆಗೆ ಹಾಕ್ಕೋಬೇಡ, ಅವನು ಕುಡ್ಕ, ದೊಡ್ಡ ರೌಡಿ, ಕುಡ್ದು ಬಂದು ಡೈಲಿ ಬೈತಾ ಇದ್ದ, ಇವತ್ತು ಕುಡಿದಲ್ಲೇ ಬೈತಾ ಇದ್ದಾನೆ. ಅವನು ಇಷ್ಟೊಂದೆಲ್ಲ ಮಾತಾಡೋದಕ್ಕೆ ಕಾರಣ ಆ ಮೀನಾಯಿಂದನೇ ಇದೆಲ್ಲ ಆಗ್ತಾ ಇರೋದು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾರೆ. ಸೂರ್ಯ ಅವರು ಮಾತಾಡಿದ್ದು ಸರಿಯಾಗೇ ಇತ್ತು ಅಲ್ವಾ, ಸೂರ್ಯ ಅವರು ತಂದು ಹಾಕ್ತಾ ಇದ್ದಾರೆ, ಅದನ್ನು ನಾವು ತಿಂತಾ ಇದ್ದೀವಿ ಅಂತ ತಾನೇ ಅವರು ಇಷ್ಟೊಂದೆಲ್ಲ ಮಾತಾಡಿದ್ದು. ಆದರೆ ಮನೋಜ್ ಯಾಕೆ ಏನೂ ಕೊಡ್ತಾ ಇಲ್ಲ, ಮನೋಜ್ ಯಾಕೆ ಈ ರೀತಿ ಇದ್ದಾರೆ, ಯಾಕೆ ಏನನ್ನೂ ಮಾತಾಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಮನೋಜ ತುಂಬಾ ಸಾಧು ಅಮ್ಮ, ಅವನ ಸಮನಾಗಿ ಇವನು ಮಾತಾಡೋದಕ್ಕೆ ಆಗುತ್ತಾ, ಅವನು ನೋಡಿದ್ರೆ ದೊಡ್ಡ ರೌಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಶಾಂತಿನೂ ಕೂಡ. ಅಮ್ಮ ಸರಿನಮ್ಮ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಮನೋಜ ಹೇಳಿದಾಗ, ಕೆಲಸನ ಯಾವ ಕೆಲಸನೋ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಹಾಗೇನೆ ಅದೇ ಅಮ್ಮ ಶೋರೂಮ್ ಕೆಲಸ, ಸರಿ ಸರಿ ಹೋಗು ಅಂತ ಹೇಳಿದಾಗ, ಸರಿ ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಬಾಯ್ ರೋಹಿಣಿ ಅಂತ ಹೇಳ್ಬಿಟ್ಟು ರೋಹಿಣಿ ಬ್ಯಾಗನ್ನು ಸಿಗಾಕೊಂಡು ಹೋಗ್ತಾ ಇರ್ತಾನೆ. ಅಯ್ಯ ಏನೋ ಅವಳ ಬ್ಯಾಗನ್ನು ಸಿಗಾಕೊಂಡು ಹೋಗ್ತಿದ್ಯಾ ಅಂತ ಶಾಂತಿ ಕೇಳಿದಾಗ, ಅಯ್ಯೋ ಟೆನ್ಷನಲ್ಲಿ ಏನೂ ಗೊತ್ತಾಗಲಿಲ್ಲ ಅಮ್ಮ, ಅದಕ್ಕೆ ಈ ಬ್ಯಾಗನ್ನು ಹಾಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಮತ್ತೆ ಬ್ಯಾಗನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಹಾಗೇನೆ ಈ ಕಡೆ ರೋಹಿಣಿ, ನೀನು ಹೀಗೆಲ್ಲ ಅಳ್ಬೇಡಮ್ಮ, ಅಳಬಾರ್ದು ನೀನು, ನಿನ್ನ ಮನಸ್ಸಿಗೆ ಇಷ್ಟೊಂದು ನೋವು ಮಾಡಿದಾರಲ್ಲ ಅವರು, ಅವರಿಬ್ಬರು ಅವರು ಯಾವತ್ತೂ ಒಳ್ಳೇದಾಗಲ್ಲ ಅವರಿಗೆ ಅಂತ ಹೇಳಿ ಶಾಪನೂ ಕೂಡ ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾರಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಾತಾಡ್ಕೊಂಡು, ರೀ ಮನೆಯಲ್ಲೇ ಅಡುಗೆ ಮಾಡ್ತಾ ಇದ್ದೆ ಅಲ್ವಾ, ಏನಕ್ಕೆ ಸುಮ್ಮನೆ ಆಚೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾರೆ. ಅಲ್ಲಮ್ಮ, ನೀನು ಯಾವಾಗ ನೋಡಿದ್ರು ಕೆಲಸ ಮಾಡ್ತಾನೆ ಇರ್ತೀಯ, ರಾಶಿ ಕೆಲಸ ಇರುತ್ತೆ ನಿನಗೆ, ಇವತ್ತಾದರೂ ಒಂದಿನ ಆರಾಮಾಗಿರು, ನೀನು ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದೆ ಅಂತ ಹೇಳಿ ಮಗಳು ಮನೆಗೆ ಬಂದಿದ್ದಾಳೆ ಅಂತ ನಿಮ್ಮ ಅಮ್ಮನೂ ಎಲ್ಲ ಮಾಡಿ ಮಾಡಿ ಕೊಡ್ತಾಯಿದ್ರು, ಆದರೆ ಇವತ್ತು ನಾನು ಬಂದು ಅದನ್ನು ಎಲ್ಲ ಹಾಳು ಮಾಡಿದೆ, ಇವತ್ತೊಂದು ದಿವಸ ಆರಾಮಾಗಿರು ಅಂತ ಹೇಳ್ತಾ ಇರ್ತಾರೆ. ನೀವು ಆ ರೀತಿ ಮಾತಾಡಬಾರ್ದಿತ್ತು ರೀ, ಊಟ ಮಾಡೋದ್ರ ಬಗ್ಗೆ ಆ ರೀತಿ ಮಾತಾಡಬಾರ್ದಿತ್ತು ರೇಷನ್ ಬಗ್ಗೆ ಅಂತ ಹೇಳಿ ಮೀನಾ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನಾನು ಊಟ ಮಾಡಬಾರ್ದು ಅಂತ ಹೇಳಿಲ್ಲ, ವ್ಯರ್ಥವಾಗಿ ಖರ್ಚನ್ನು ಮಾಡ್ತಾ ಇದ್ರು ಅಲ್ವಾ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ ನಾನು. ಅವರಿಗೂ ಸ್ವಲ್ಪ ಅರ್ಥ ಆಗಬೇಕು. ನೋಡು, ನಾನು ಅಷ್ಟೊಂದೆಲ್ಲ ಮಾತಾಡಿದ್ರು ಆ ಮನೋಜ ಏನಾದರೂ ಮಾತಾಡೋದನ್ನ ಕೊಡ್ತೀನಿ ಅನ್ನೋದೇನಾದರೂ ಅವ್ನ ಮನಸ್ಸಲ್ಲಿ ಅವ್ನ ಬಾಯಲ್ಲಿ ಬಂತಾ ಇಲ್ಲ ಅಲ್ವಾ? ಅವನಿಗೆ ಏನಂದರೂ ಅವನಿಗೆ ಅರ್ಥ ಆಗಲ್ಲ, ಅವನಿಗಿನ್ನ ಹೆಚ್ಚಿನ ಫ್ರಾಡು ಅನಿಸುತ್ತೆ ಅವ್ನು ಹೆಂಡ್ತಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ ಹಾಗೆಲ್ಲ ಮಾತಾಡಬೇಡಿ, ನನಗೇನಾಗ ಅನಿಸಿಲ್ಲ, ಹಾಗೇನು ಕಾಣಿಸಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾ ಇರಬೇಕಾದ್ರೆ, ನಿನಗೆ ಯಾವುದು ಕಾಣಿಸ್ತಾ ಇಲ್ಲಮ್ಮ, ನನಗೆ ಎಲ್ಲ ಕಣ್ಮುಂದೆನೇ ಇದೆ, ಒಂದಲ್ಲ ಒಂದಿನ ನನ್ನ ಮುಂದೆ ಸರಿಯಾಗಿ ತಗ್ಲಾಕೊಳ್ತಾಳೆ, ಆಗ ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ರೋಹಿಣಿ ತಾಯಿ ಮತ್ತು ಮಗು ಇಬ್ಬರು ಕೂಡ ಮಾತಾಡಿಕೊಂಡು, ನೀನು ದೊಡ್ಡನಾದ್ಮೇಲೆ ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಬೇಕಪ್ಪ, ನಾನು ನಿನ್ನನ್ನು ಒಂಟಿಯಾಗಿ ಬಿಟ್ಟೋಗ್ತೀನಿ ಅಂತ ನನಗೆ ಕಾಡ್ತಾ ಇದೆ ಅಂತ ಹೇಳಿ ಅವರಮ್ಮ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತಾರೆ. ಅಜ್ಜಿ ಏನಾಯಿತು, ಅಜ್ಜಿ ಏನಾಯಿತು ಅಂತ ಮಗು ಒದ್ದಾಡ್ತಾ ಇರುತ್ತೆ. ಅಲ್ಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಬಂದು ಗಾಡಿನ ನಿಲ್ಲಿಸ್ತಾರೆ. ಏನಾಯಿತು ಏನಾಯಿತು ಅಂತ ಹೇಳಿ ನೀರನ್ನು ಹಾಕ್ಬಿಟ್ಟು ಕೇಳ್ತಾ ಇರ್ತಾರೆ. ಏನೋ ಗೊತ್ತಿಲ್ಲ, ಸಡನ್ನಾಗಿ ಬಿದ್ದೋಗ್ಬಿಟ್ರು ಅಂತ ಅಕ್ಕಪಕ್ಕ ಇದ್ದವರು ಸಹ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾಂತಿ ಗಂಡ ಆಫೀಸ್ಗೆ ಹೋಗ್ಬೇಕಾದ್ರೆ ಬಂದ್ಬಿಟ್ಟು, ರೀ ಆಚೆ ಹೋಗ್ತಾ ಇದ್ದೀರಾ, ಕಾಫಿ ಕೊಡ್ಲಾ ಅಂತ ಹೇಳಿ ಕೇಳ್ತಾರೆ. ಕೊಡ್ತೀನಿ ಅಂತಂದರೆ ಒಂದು ಲೋಟ ಕೊಡು, ಕುಡ್ದೋಗ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಆಗ ಮೊಬೈಲಲ್ಲಿ ಬುಕ್ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಏನು ಮೊಬೈಲಲ್ಲಿ ಕಾಫಿ ಬುಕ್ ಮಾಡ್ತಿದ್ಯಾ ಅಂತ ರಂಗನಾಥ್ ಕೇಳಿದಾಗ, ಹೌದು ರೀ, 3 ಕಾಫಿ 100 ರೂಪಾಯಿ, ಘಮ ಘಮ ಅಂತಿರುತ್ತೆ, ಸೂಪರಾಗಿರುತ್ತೆ ಅಂತ ಶಾಂತಿ ಹೇಳ್ತಾಳೆ. ಹಾಗೆಯೇ ಏನೋ ಕಾಫಿನ ಬುಕ್ ಮಾಡೋದನ್ನ ನಾನು ಇದೇ ಫಸ್ಟ್ ನೋಡ್ತಾ ಇರೋದು, ಊಟನ ಬುಕ್ ಮಾಡಿ ತರಿಸ್ಕೊತಾ ಇದ್ರು, ನೀನು ಕಾಫಿನೂ ಬುಕ್ ಮಾಡ್ತಿದ್ಯಾ ಅಂತ ಹೇಳಿ ರಂಗನಾಥ್ ಶಾಕ್ ಆದಾಗ, ಹೌದು ಮನೇಲೇ ಹಾಲಿದೆ, ಡಿಕಾಕ್ಷನ್ ಇದೆ, ಮಿಕ್ಸ್ ಮಾಡಿಕೊಡೋದು ಎಷ್ಟೊತ್ತೆ ಅಂತ ರಂಗನಾಥ್ ಹೇಳಿದಾಗ, ಹೌದು ರೀ ತುಂಬ ಹೊತ್ತೇನು ಟೈಮ್ ತಗೊಳ್ಳೋದಿಲ್ಲ, ಆದರೆ ಇದಕ್ಕೆ ನಿಮ್ಮ ಮಗ ಮತ್ತು ಸೊಸೆನ ಪರ್ಮಿಷನ್ ತಗೋಬೇಕಲ್ಲ, ನಿಮ್ಮ ಯಜಮಾನಪ್ಪ ಮಗ ಎಲ್ಲ ತಂದಾಗ್ತಾನೆ, ಈ ಮನೆ ಯಜಮಾನ, ಇನ್ನೂ ಅವನ ಹೆಂಡ್ತಿ ನಿಮ್ಮ ಸೊಸೆ ಇದ್ದಾಳಲ್ಲ ಈ ಮನೆ ಯಜಮಾನಿ, ಅವ್ರ ಪರ್ಮಿಷನ್ ತಗೋಬೇಕಲ್ಲ, ಅವ್ರ ಪರ್ಮಿಷನ್ ತಗೊಳ್ದೆ ನಾವೇನು ಮಾಡೋದಕ್ಕೆ ಆಗೋದಿಲ್ವಲ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ನಿಮ್ಮ ಮಗ ಹೇಳೋಗಿದ್ದಾನಲ್ಲ ಅಂತಲೂ ಕೂಡ ಹೇಳ್ತಾ ಇರಬೇಕಾದ್ರೆ, ಅವ್ನು ಮಾತಾಡಿದ್ದು ತಪ್ಪಾಗೇ ಇರ್ಬೋದು, ಅವ್ನು ಏನೇ ಮಾಡಿದ್ರು ಕೂಡ ನಿಮ್ಗಳ ಕಣ್ಣಿಗೆ ತಪ್ಪು ಅಂತ ಕಾಣಿಸುತ್ತೆ, ಆದರೆ ನೀವೆಲ್ಲರೂ ಸಾಚರೇನಲ್ವಲ್ಲ, ನೀನು ನಿನ್ನ ಮಗನಿಗೆ ಒಂದು ಹಗಲು ಅನ್ನ ಕೊಟ್ಟಿದೀಯಾ, ನಿನ್ನ ತಾಯಿಯಾಗಿ ನಿನ್ನ ಮಗನ ನೋಡ್ಕೊಂಡಿದೀಯೇನೆ ಅಂತ ಹೇಳಿ ಶಾಂತಿಗೆ ಬೈತಾ ಇರ್ತಾರೆ. ಹಾಗೆ ಮನೋಜ ಯಾಕೆ ಕೊಡಬಾರ್ದು, ಮನೋಜ ಇಷ್ಟೊಂದು ದುಡಿತಾ ಇದ್ದಾನಲ್ಲ, ಮನೋಜ ಎಲ್ಲಿ ಕೊಟ್ಟಿದ್ದಾನೆ, ನನ್ನ ಮಗ ಕಷ್ಟಪಟ್ಟು ದುಡಿತಾ ಇದ್ದಾನೆ ಕಣೆ, ನನ್ನ ಮಗ PMಗೋ CMಗೋ ಅವನು ಡ್ರೈವರ್ ಅಲ್ಲ, ಅವನು ರೋಡಲ್ಲಿ ಗಾಡಿನ ನಿಲ್ಲಿಸ್ಕೊಂಡಿರ್ತಾನೆ. ಹಾಗೆ ಯಾರಾದರೂ ಫೋನ್ ಮಾಡಿ ಕರೆದ್ರು ಅಂದರೆ ಓಡ್ಕೊಂಡು ಅವ್ರ ಮನೆ ಹತ್ರ ಹೋಗಬೇಕು, ಆ ಗಾಡಿಗೆ ಮತ್ತೆ 500 ರೂಪಾಯಿ ಪೆಟ್ರೋಲು ಡೀಸೆಲು ಹಾಕ್ಸ್ಕೋಬೇಕು, ಆಮೇಲೆ ಅವನು ಅದ್ರಲ್ಲಿ ಬಂದಿದ್ದನ್ನು ಮನೆನ ನೋಡ್ಕೊಳ್ತಾ ಇದ್ದಾನೆ, ಅದು ಅವನ ಜವಾಬ್ದಾರಿ ಕಣೆ. ಜವಾಬ್ದಾರಿ ಅನ್ನೋದು ಬೇರೆಯವರು ಹೇಳ್ಕೊಟ್ಮೇಲೆ ಬರೋದಲ್ಲ, ಅದು ತನ್ನಿಚ್ಚಿಗೆ ತಾನೇ ಬರಬೇಕು, ಅದು ಸೂರ್ಯನಿಗೆ ಇದೆ, ಅವ್ನು ಮಾಡ್ತಾ ಇರೋದು ಸರಿಯಾಗೇ ಇದೆ ಅಂತ ಹೇಳ್ತಾ ಇರ್ತಾನೆ ರಂಗನಾಥ್ ಕೂಡ. ಈ ಕಡೆ ಮನೋಜ ಹಾಳಾಗ್ತಾ ಇದ್ದಾನೆ, ಮನೋಜ ಹಾಳಾಗ್ತಾ ಇದ್ದಾನೆ ಅಂತಂದರೆ ಅದಕ್ಕೆ ಕಾರಣ ನೇರವಾಗಿ ನೀನು ಹೊಣೆ ಆಗ್ತೀಯಾ ಅಂತ ಹೇಳ್ಬಿಟ್ಟು ಬೈದು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಶಾಂತಿ ಇದ್ದವಳು ಹುರ್ಕೊಳ್ತಾ ಇರ್ತಾಳೆ, ಎಲ್ಲ ನನ್ನ ಮಗನ ಮೇಲೆ ಕಣ್ಣು, ನಾವು ಒಳ್ಳೆಯವರಿಗೆ ಇವತ್ತಿನ ಕಾಲದಲ್ಲಿ ಕಾಲನೇ ಅಲ್ಲ ಅನಿಸುತ್ತೆ, ಕೆಟ್ಟವ್ರನ್ನೇ ಹೊಗಳೋದು, ಅವ್ರ ಮಗ ಮಾತ್ರ ಒಳ್ಳೆಯವನಂತೆ, ನನ್ನ ಮಗ ಕೆಟ್ಟವನಂತೆ ಅಂತ ಹೇಳಿ ತುಂಬಾ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಹಾಗೆಯೇ ಕಾಫಿನ ಬುಕ್ ಮಾಡೋಣ ಅಂದರೆ ದುಡ್ಡಿಲ್ಲ, ನಾನೇ ಮಾಡ್ಕೊಂಡು ಕುಡಿತೀನಿ ಅಂತ ಹೇಳಿಬಿಟ್ಟು ತಲೆನೋವ್ತಾ ಇದೆ ಅಂತ ಹೇಳಿ ಒಳಗೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.